ಹಲೋ ಎಲ್ಲರಿಗೂ ಶುಭೋದಯ. Welcome back to Shobha Sudeep vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭಾನುವಾರದ ಬೆಳಗಿನ ವ್ಲಾಗ್ ಇದು. ಹೊರ್ಗಡೆ ನೇಚರ್ ಅಂತೂ ತುಂಬಾ ಚೆನ್ನಾಗಿತ್ತು ಇವತ್ತು. ಮಾರ್ನಿಂಗ್ ಎದ್ದಾಗೂ ಸ್ವಲ್ಪ ಟೈಮ್ ಆಗಿತ್ತು, ಎಂಟು ಗಂಟೆ ಕೂಡ ಆಗಿತ್ತು. ಸ್ವಲ್ಪ ಲೇಟಾಗೇ ಎದ್ದೆ ಭಾನುವಾರ ಆಗಿರೋದ್ರಿಂದ. ಹಾಗಾಗಿ ಹಾಗೆ ಮೊದಲಿಗೆ ಎದ್ದು ಸ್ವಲ್ಪ ಹೊತ್ತು ಕೂತಿದ್ದು ಬೆಡ್ಶೀಟೆಲ್ಲ ಮಡಿಸಿಡ್ತಾ ಇದ್ದೀನಿ. ಅದಾದ ನಂತರ ಒಂದು ಗ್ಲಾಸ್ ನೀರು ಕೂಡ ಕುಡಿತೀನಿ. ಹಾಗೆಯೇ ಇವತ್ತು ಜಾಸ್ತಿ ಇನ್ನೂ ಕೆಲಸ ಇರಲಿಲ್ಲ, ಹಾಗಾಗಿ ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಹಾಗೆ ಲೇಟಾಗೇ ಎದ್ದಿದ್ದೆ, ಏನೂ ಕೆಲಸ ಇಲ್ಲದೇ ಇರೋ ಕಾರಣದಿಂದ. ಹಾಗಾಗಿ ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೇ ಎದ್ದೇಳೋದು, ಬೇಗ ಎದ್ದು ಏನೋ ಕೆಲಸ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಹಾಗೆ ಬಾಗಿಲನ್ನು ತೊಳ್ಕೊಂಡು ಸಿಂಪಲ್ಲಾಗಿರೋ ಒಂದು ರಂಗೋಲಿ ಕೂಡ ಹಾಕಿದ್ದೆ. ಹಾಗೆಯೇ ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬೆಳಗ್ಗೆ ಏನು ನೇಚರ್ ಇತ್ತು ಅದೆಲ್ಲ ಫುಲ್ಲು ಮೋಡ ಎಲ್ಲ ಮುಚ್ಕೊಂಡಂಗೆ ಆಗೋಗಿತ್ತು. ಹಾಗೆ ಸಣ್ಣ ಸಣ್ಣ ಹನಿ ಕೂಡ ಬೀಳ್ತಾ ಇತ್ತು. ಒಂಥರ ನೇಚರ್ ಎಷ್ಟೋ ಚಂದ ಅಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಎಷ್ಟು ಬಿಸಿಲಿತ್ತು, ತಿರ್ಗಾ ಇನ್ನೊಂದು ಒನ್ ಆ್ಯಂಡ್ ಹಾಫ್ ಅವರ್ ಬಿಟ್ಟು ನೋಡಿದ್ರೆ ಮಳೆ ಬರೋ ಥರ ಕೂಡ ಆಗಿತ್ತು. ಹಾಗೆಯೇ ಬಿಸಿ ನೀರು ಕೂಡ ಕಾಯೋದಕ್ಕೆ ಇಟ್ಟಿದ್ದೆ. ಹಾಗೆಯೇ ಇನ್ನೊಂದು ಸೈಡಲ್ಲಿ ಹಾಲು ಕೂಡ ಬಿಸಿ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಮೊದಲಿಗೆ ಎದ್ದು ಬಿಸಿ ನೀರು ಕುಡಿಯೋದ್ರಿಂದ ನಮಗೆ ಡೈಜೆಷನ್ಗೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಮೊದಲು ಎದ್ದ ಕೂಡಲೇ ಬಿಸಿ ನೀರನ್ನ ಕುಡಿತಾ ಇದ್ದೀನಿ. ಹಾಗೆ ಬಿಸಿ ನೀರು ಕೂಡ ಕುಡ್ದಿದ್ದಾಯಿತು. ಹಾಗೆ ಒಂದು ಮನೇಲಿ ಮೂಸಂಬಿ ಕೂಡ ಇತ್ತು, ಅದ್ರದ್ದು ಒಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಮೂಸಂಬಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಜಾರ್ಗೆ ನಾವೇನು ಬಿಡಿಸಿಟ್ಕೊಂಡಿರ್ತೀವಿ ಮೂಸಂಬಿನ ಅದನ್ನು ಹಾಕ್ಕೊಳ್ಳೋದು. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಳ್ಳೋದು. ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ಚಿಕ್ಕ ಗ್ಲಾಸಲ್ಲಿ. ಒಂದು ಎರಡು ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಸಖತ್ತಾಗಿರೋ ಸೂಪರಾಗಿರೋ ಒಂದು ಮೂಸಂಬಿ ಜ್ಯೂಸ್ ರೆಡಿನೇ ಆಗುತ್ತೆ. ನಾನು ಇದನ್ನೇನು ಶೋಧಿಸಿಲ್ಲ, ಹಾಗೇ ಕುಡಿತಾ ಇದ್ದೀನಿ. ಶೋಧಿಸ್ಕೊಂಡು ಕುಡಿಯೋದಕ್ಕಿಂತ ಹಾಗೆ ಕುಡಿದ್ರೆ ಒಳ್ಳೆಯದು ದೇಹಕ್ಕೆ. ಹಾಗಾಗಿ ಜ್ಯೂಸ್ ಕೂಡ ಕುಡ್ದಿದ್ದಾಯಿತು. ಹಾಗೆ ಜ್ಯೂಸ್ ಕೂಡ ಕುಡ್ಕೊಂಡು ಒಂದು ಸೈಡಲ್ಲಿ ಟೀಗೆ ಕೂಡ ಇಡ್ತಾ ಇದ್ದೀನಿ.
ಹಾಗೆ ಇವತ್ತು ಶುಂಠಿ ಟೀ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಟೀ ಕುದಿಯೋವರೆಗೂ ಬಟ್ಟೆ ಕೂಡ ವಾಷಿಂಗ್ ಮಿಷಿನ್ಗೆ ಹಾಕೋದಿತ್ತು. ಹಂಗಾಗಿ ಮೊದಲು ಈ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಏನೂ ಬಟ್ಟೆಗಳಿರಲಿಲ್ಲ, ಸ್ವಲ್ಪನೇ ಇದ್ದಿದ್ದು. ಆ ಬೆಡ್ ಸ್ಪ್ರೆಡ್ಸೇ ಜಾಸ್ತಿ ಇದ್ವು, ಹಾಗಾಗಿ ಫಸ್ಟ್ ಅದನ್ನು ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ಹಾಗಾಗಿ ಫಸ್ಟಿಗೆ ಬಟ್ಟೆ ಎಲ್ಲ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕಿದ್ದಾಯಿತು. ಹಾಗೆ ಇಷ್ಟೆಲ್ಲ ಮಾಡ್ಕೊಳ್ಳೋವರೆಗೂ ಟೀ ಕೂಡ ಕುದ್ದಿತ್ತು. ಹಾಗೆಯೇ ಟೀನು ಕೂಡ ಸೋಸ್ಕೊಂಡು ಕುಡ್ದಿದ್ದಾಯಿತು. ಹಾಗೆಯೇ ಮಾರ್ನಿಂಗ್ ಟೈಮ್ ಒಂದು ಸ್ಟ್ರಾಂಗ್ ಟೀ ಕುಡಿಯೋದ್ರಿಂದ ಮೈಂಡೆಲ್ಲ ಫ್ರೆಶ್ ಅನಿಸುತ್ತೆ. ಹಾಗೆ ಟೀನು ಕೂಡ ಕುಡ್ಕೊಂಡು ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಖತ್ತು ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಏನೋ ಐಟಮ್ಸ್ ಬೇಕಾಗಿಲ್ಲ, ಸಖತ್ ಅಂದರೆ ಸಖತ್ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ, ಮನೇಲೇ ಇರೋ ಐಟಮ್ಸ್ನ ಯೂಸ್ ಮಾಡಿಕೊಂಡು. ಮೊದಲಿಗೆ ಒಂದು ಬಾಣಲಿನ ಇಟ್ಕೋತಾ ಇದ್ದೀನಿ, ಎಣ್ಣೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆನೇ ಜಾಸ್ತಿನೇ ಹಾಕೋತಾ ಇದ್ದೀನಿ. ಹಾಗೆ ಎಣ್ಣೆನೂ ಕೂಡ ಕಾದಾದ ನಂತರ ಸಾಸಿವೆನ ಹಾಕ್ಕೊಳ್ಳೋದು. ಹಾಗೆ ಸಾಸಿವೆ ಸಿಡ್ದಾದ ನಂತರ ಕಡಲೆಬೇಳೆ ಕೂಡ ಹಾಕೋತಾ ಇದ್ದೀನಿ. ಕೆಲವೊಬ್ಬರು ಕಡಲೆ ಬೀಜ ಯೂಸ್ ಮಾಡ್ತಾರೆ, ನಾನು ಯೂಸ್ ಮಾಡಲ್ಲ. ಹಾಗೆಯೇ ಕರಿಬೇವು ಸೊಪ್ಪು ಹುದುದಾಗಿ ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಹಾಗೆ ಹೆಚ್ಚಿಟ್ಕೊಂಡಿರೋ ಸಣ್ಣಕ್ಕೆ ಈರುಳ್ಳಿನ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋದು. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಉಪ್ಪಾಕಿ ಫ್ರೈ ಮಾಡೋದ್ರಿಂದ ಈರುಳ್ಳಿ ಬೇಗನೆ ಫ್ರೈ ಆಗುತ್ತೆ. ಹಾಗೆ ಈರುಳ್ಳಿಗೂ ಕೂಡ ಚೆನ್ನಾಗಿ ಉಪ್ಪು ಹಿಡ್ದಿರುತ್ತೆ. ಹಾಗಾಗಿ ಇದಿಷ್ಟು ಚೆನ್ನಾಗಿ ಫ್ರೈ ಆದ ನಂತರ ನಾವೇನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರ್ತೀವಿ ಟೊಮ್ಯಾಟೊ, ಅದನ್ನು ಈ ಟೈಮಲ್ಲೇ ಹಾಕಿ ಟೊಮ್ಯಾಟೊ ಹಾಗೆ ಈರುಳ್ಳಿ ಎರಡೂ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಟೊಮ್ಯಾಟೊ ಜಾಸ್ತಿ ಹಾಕ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುತ್ತೆ ಹುಳಿ ಹುಳಿಯಾಗಿ. ಹಾಗಾಗಿ ಹಾಗೆಯೇ ಟೊಮ್ಯಾಟೊ ಎಲ್ಲ ಸಾಫ್ಟ್ ಆದ ನಂತರ ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಫ್ರೈ ಮಾಡ್ಕೊಂಡಿದ ನಂತರ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋದು. ಅದನ್ನು ಹಾಕಿ ಫ್ರೈ ಮಾಡಿಕೊಂಡು ನಾವೇನು ನೆನೆಸಿಟ್ಕೊಂಡಿರ್ತೀವಿ ಅವಲಕ್ಕಿ, ಅದನ್ನು ನೀರೆಲ್ಲ ಚೆನ್ನಾಗಿ ತೆಗೆದು ಅದನ್ನು ಈ ಟೈಮಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಒಂದು ಅರ್ಧದಷ್ಟು ಮಿಕ್ಸ್ ಆದ ನಂತರ ನಾವೇನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಕೊತ್ತಂಬರಿ ಸೊಪ್ಪನ್ನ, ಅದನ್ನು ಈ ಟೈಮಲ್ಲಿ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಖತ್ತು ಸಿಂಪಲ್ಲಾಗಿರೋ ಅವಲಕ್ಕಿ ರೆಡಿನೇ ಆಗುತ್ತೆ. ಇದು ಒಂದು ಟೇಸ್ಟ್ ಇರುತ್ತೆ. ಆದರೆ ನಾನು ಜಾಸ್ತಿ ಈ ಅವಲಕ್ಕಿ ಮಾಡ್ಕೊಳ್ಳಲ್ಲ, ವಾಂಗಿಬಾತ್ ಪುಡಿ ಹಾಕಿ ಆ ಅವಲಕ್ಕಿ ಮಾಡ್ಕೋತೀನಿ. ಬಟ್ ಇವತ್ತು ಈ ಅವಲಕ್ಕಿ ಕೂಡ ಮಾಡಿಕೊಂಡೆ. ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಹಾಗಾಗಿ ನೈಟ್ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟು ಸ್ವಲ್ಪ ಮನೆಗೆ ರೇಷನ್ ತೊಗೊಬರೋದಿತ್ತು, ಹಾಗಾಗಿ ಹೊರ್ಗಡೆ ಹೋಗಿದ್ವಿ ಸೂಪರ್ ಮಾರ್ಕೆಟ್ಗೆ. ನೀವು ನೋಡ್ಬೋದು.
ಆಯ್ತಾ, ಮೇಲ್ಗಡೆ ಇರಬೇಕು ಅಲ್ಲೆಲ್ಲಾದ್ರೂ. ಇಲ್ಲ.
ಇದು ಬೇಕಾ?
ನೋಡ್ತೀನಿ ತಡಿ.
ನೂರೈವತ್ತು ರೂಪಾಯಿ.
ಇದು
ಹ್ಞೂ, ಏನಿದು?
ಸನ್ಫ್ಲವರ್ ಸೀಡ್ಸ್, ಇದು ಪಂಪ್ಕಿನ್ ಸೀಡ್ಸ್ ಐತೆ. ಐವತ್ತು ರೂಪಾಯಿದು ತಗೊಳ್ಳ?
ಯಾವ್ದು ತಿನ್ಬಾರ್ದು ನೀನು.
ತಿನ್ಬಾರ. ಚಿಯಾ ಸೀಡ್ಸು, ಚಿಯಾ ಸೀಡ್ಸು ಇಲ್ಲಿ.
ಆಯ್ತಾ? ಇದೆ.
ಹ್ಞೂ
ಐತಿನ.
ಎಷ್ಟು? ಒನ್ ಫಿಫ್ಟಿನಾ?
ಹ್ಞೂ,
ತಗೊಳ್ಳೋದ?
ವೈಟ್ ಬೇಕಾ? ಓಪನ್ ಆಗೈತೆ ಇದು.
ಓಪನ್ ಆಗಿದೆ.
ಓಪನ್ ಆಗೈತೆ.
ಎಕ್ಸ್ಪೈರಿ ಡೇಟು.
ಮತ್ತೇನಾರು ಬೇಕಾ? ಪನ್ನೀರ್ ಗಿನ್ನೀರು
ಪನ್ನೀರ್ ಬೇಡ, ಮಶ್ರೂಮ್ ಸರಿ ಇದೆಯಲ್ಲ? ಹಾಂ, ಏನ ಇಲ್ಲಿದೆ.
ಬೇಕಾ?
ಫ್ರಿಜ್ಜಲ್ಲಿ ಇಟ್ಟರೆ ಏನಾಗಲ್ಲ.
ಬ್ಲಾಕ್ ಬ್ಲಾಕ್ ಆಗೈತೆ ನೋಡಿ ಇಲ್ಲಿ. ಬೆಳಗ್ಗೆನೆ ತಗೊಂಡು ಹೋಗ್ಬೇಕಿದು.
ಇದು ನೋಡು, ಮುಂದೆಗಡೆ ಇದೆಯಲ್ಲ,
ಹ್ಞೂ, ಎಲ್ಲ ಹಂಗಾಗ್ಯಾವ. ತಗೋ.
ಆ ಕಡೆ ಐತೆನಾ?
ಎಲ್ಲ ಐತಲ್ಲ ಇದೆ.
ಏ, ದೊಡ್ಡದು ಬೇಡ, ಚಿಕ್ಕದು ತಗೋ.
ಇಲ್ಲ.
ನೋಡು ಪ್ರೈಸು ಅರವತ್ತೆರಡು ರೂಪಾಯಿ. ಬಾ.
ಮತ್ತೆ.
ಹಾಗೆ ಇಲ್ಲಿ ಜಾಸ್ತಿ ಏನೋ ಐಟಮ್ಸ್ನ ತಗೊಳ್ಳಿಲ್ಲ, ಮಶ್ರೂಮು ಹಾಗೆ ಚಿಯಾ ಸೀಡ್ಸು ಹಾಗೆ ಈ ಥರದ್ದು ಮಾತ್ರ ತೊಗೊಂಡ್ವಿ. ಇಲ್ಲೇನೋ ಜಾಸ್ತಿ ಐಟಮ್ಸ್ನ ತಗೊಳ್ಳಿಲ್ಲ. ಒಂದಕ್ಕೆ ಡಬಲ್ ರೇಟ್ ಇರುತ್ತೆ, ಇದಕ್ಕಿಂತ ರೇಷನ್ ಅಂಗಡಿಲೇ ಬೆಟರ್ ಅಂತ ಅನಿಸುತ್ತೆ. ಏನಂದರೆ ನನಗೆ ಚಿಯಾ ಸೀಡ್ಸ್ ಬೇಕಾಗಿತ್ತು, ಹಾಗಾಗಿ ಇಲ್ಲಿ ಬಂದು ತೊಗೊಂಡ್ವಿ. ರೇಷನ್ ಎಲ್ಲ ಮಾಮೂಲಿ ದಿನಸಿ ಅಂಗಡಿಲೇ ತೊಗೊಳ್ಳೋದು, ಯಾಕಂದರೆ ಅಲ್ಲಿ ಆ್ಯಕ್ಚುಲಿ ಅಲ್ಲೇ ಫ್ರೆಶ್ ಆಗಿರೋ ಸಿಕ್ಕೋದು. ಯಾಕಂದರೆ ಅಲ್ಲಿ ಬಂದಿದ್ದು ಅಲ್ಲೇ ಸೇಲ್ ಆಗುತ್ತೆ, ತಿರ್ಗಾ ಅವರು ಹಾಕಿಸ್ಕೋತಾರೆ. ಸೂಪರ್ ಮಾರ್ಕೆಟಲ್ಲೆಲ್ಲ ತುಂಬ ದಿವಸದಿಂದ ಸ್ಟಾಕ್ ಇಟ್ಟಿರ್ತಾರೆ, ಹಾಗಾಗಿ. ಹಾಗೇ ಡ್ರೈ ಫ್ರೂಟ್ಸ್ ಕೂಡ ಬೇಕಾಗಿತ್ತು, ಹಾಗಾಗಿ ಡ್ರೈ ಫ್ರೂಟ್ಸ್ ಅಂಗಡಿಗೆ ಹೋಗಿದ್ವಿ. ಬಾದಾಮಿ, ಗೋಡಂಬಿ, ಪಂಪ್ಕಿನ್ ಸೀಡ್ಸು ಇದಿಷ್ಟನ್ನ ತಗೊಂಡೆ, ಜಾಸ್ತಿ ಏನೋ ಐಟಮ್ಸ್ನ ತಗೊಳ್ಳಿಲ್ಲ. ಹಾಗೆಯೇ ರೇಷನ್ ಅಂಗಡಿಗೆ ಬಂದು ನಮಗೇನೇನು ಮನೆಗೆ ರೇಷನ್ ಬೇಕೋ ಅದನ್ನು ಕೂಡ ತಗೊಂಡ್ವಿ. ನಾವು ಯಾವಾಗಲೂ ಮಂತ್ಲಿ ಮಂತ್ಲಿ ಇಲ್ಲೇ ಇದೇ ರೇಷನ್ ಅಂಗಡಿಲೇ ತಗೊಳ್ಳೋದು, ತುಂಬಾ ಚೆನ್ನಾಗಿ ಕೊಡ್ತಾರೆ ಇವರು, ಹಾಗಾಗಿ.
ಏಲಕ್ಕಿ ರೇಟೇ ಜಾಸ್ತಿ ಆಗೋದು. ಹ್ಮ್.
ಹಾಗೆ ನಾವು ಇಷ್ಟೆಲ್ಲ ಶಾಪಿಂಗ್ ಮಾಡಿಕೊಂಡು ಈ ರೇಷನ್ ಅಂಗಡಿಗೆ ಬರೋವರೆಗೆ ನೈನ್ ತರ್ಟಿ ಕೂಡ ಆಗಿತ್ತು. ಪಾಪ ಅವರು ನಮಗೋಸ್ಕರ ಇದ್ದು ಒಂಬತ್ತೂವರೆ ಆಗಿದ್ರೂ ಕೂಡ ಕೊಟ್ಟರು. ಹಾಗೆ ರೇಷನ್ ಎಲ್ಲ ತಗೊಂಡು ಮನೆಗೆ ಕೂಡ ಹೊರಟಿದ್ದಾಯಿತು. ಹಾಗೆ ರೇಷನ್ ಎಷ್ಟಾಯಿತು, ಬಿಲ್ ಎಷ್ಟಾಯಿತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.